ನಮಸ್ತೆ ಎಲ್ಲರಿಗೂ. ಈ ದಿನ ನಾನು ರಾಜಸ್ಥಾನಕ್ಕೆ ಹೋಗಿ ಬಂದು ವಿಡಿಯೋ ಲೇಟಾಗಿತ್ತು ಹಾಕೋದು. ಎಲ್ಲ ಫೋಟೋಸ್ ಕಲೆಕ್ಟ್ ಮಾಡಬೇಕಾಗಿತ್ತು, ವೀಡಿಯೋಸ್ ಕಲೆಕ್ಟ್ ಮಾಡಬೇಕಾಗಿತ್ತು, ಅದಕ್ಕೆ ಲೇಟ್ ಆಯಿತು. ನೋಡಿ, ಇಲ್ಲಿ ಬೆಂಗಳೂರು ರೈಲ್ವೆ ಸ್ಟೇಷನಲ್ಲಿ ಇಟ್ಕೊಂಡಿದ್ದೀವಿ. ಬೆಂಗಳೂರಿಂದ ನಾವು 5:20, 5:30ಗೆ ಟ್ರೈನ್ ಬಿಡ್ತು. ಒಳಗಡೆ ಅಕ್ಕ ಕ್ಲಾಸ್ ಮಾಡ್ತಾಯಿದ್ರು. ನೋಡಿ, ಎಲ್ಲರೂ ಹೇಗೆ ಒಂದು ತನ್ಮಯತೆಯಿಂದ ಕೇಳ್ತಾ ಇದ್ದಾರೆ ಅಕ್ಕನ ಕ್ಲಾಸನ್ನು. ಟ್ರೈನಲ್ಲಿ ಡೈಲಿ ಬೆಳಗ್ಗೆ ಮತ್ತು ಸಾಯಂಕಾಲ ಕ್ಲಾಸ್ ನಡೆಸ್ತಾ ಇದ್ದರು. ನಾವು ಅದನ್ನು ಒಂದು ಏಕಚಿತ್ತದಿಂದ ಕೇಳ್ತಾ ಇದ್ವಿ. ಅಲ್ಲಿಂದ ಅಹಮದಾಬಾದ್ ಇಳಿದ್ವು. ಶಬರಿಮಠ ಆಶ್ರಮ ಅವನ್ನೆಲ್ಲ ನೋಡ್ಕೊಂಡ್ವಿ. ಗಾಂಧೀಜಿಯವರು ಇದ್ದಿದ್ದು, <clears throat> ಗಾಂಧೀಜಿಯವರು ಏನು ಮಾಡ್ತಿದ್ರು, ಏನು ಬಳಸ್ತಾ ಇದ್ರು, ಅವ್ರ ಮನೆ ಹೇಗಿತ್ತು, ಎಲ್ಲದನ್ನೂ ಸಹ ನೀಟಾಗಿ ತೋರಿಸಿದ್ರು. ಅಲ್ಲಿ ನೋಡಿ, ಎಲ್ಲರೂ ನೀವು ಫೋಟೋ ತೆಗೆಸ್ಕೊಂಡ್ವಿ. ಅಲ್ಲಿದೇ ಒಂಥರ, ಈ ಕಡೆದೇ ದಕ್ಷಿಣ ಭಾರತನೇ ಒಂಥರ. ಇದನ್ನು ನೋಡಿಯಪ್ಪ, ಶಿವ ಶಿವ, ಇದು ವೈಷ್ಣೋದೇವಿ ದೇವಸ್ಥಾನ. ಅಬ್ಬಾ, ಒಳಗೆ ಹತ್ತಿ ಹತ್ತೋದು ಹತ್ತಿ ಯಾಕಾದ್ರೆ ಹತ್ತಿದ್ನೆ ಅನಿಸ್ಬಿಡ್ತಪ್ಪ ನನಗಾದರೂ. ಅಮ್ಮ, ದೇವಸ್ಥಾನ ಏನೋ ಚೆನ್ನಾಗಿದೆ. ಸಂಧಿ ಒಳಗೆ ಹೋಗಬೇಕು, ದೊಡ್ಡ ದೊಡ್ಡ ಮೆಟ್ಲು ಬೇರೆ. ಹೇಗಪ್ಪ ಹೋಗೋದು ಅಂದ್ಕೊಂಡಿದ್ದೆ, ಆದರೂ ಹೋಗಿ ಬಂದೆ. ಮತ್ತೇನು ಅಷ್ಟು ದೂರ ಹೋಗೋಕ್ಕಾಗಲ್ಲ ನಮ್ಮ ಕೈಲಿ ಅಂದ್ಕೊಂಡು ಹತ್ತಿ ಬಂದೆ. ಇದು ಮತ್ತೆ ನಾನು ಇದು ಗಾಂಧೀಜಿಯವರದ್ದು ಇದು ತೋರಿಸ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಕೆಲವೊಂದು ವೀಡಿಯೋಸ್ ಹಿಂದೆ ಮುಂದೆ ಆಗಿದ್ದವು, ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ನಾನು ಕೆಲವೊಂದು ವೀಡಿಯೋಸನ್ನ ಹಾಕಬೇಕಾದ್ರೆ ಹಿಂದೆ ಮುಂದೆ ಆಗಿದ್ದವು. ಇದು ಸಹ ಗಾಂಧೀಜಿಯವ್ರದ್ದು. ನಾವು ಓಡಾಡ್ತಿದ್ದಂತಹ ಬಸ್ ಇದು. ಅವರೇ ಬಸ್ಸಿನ ವ್ಯವಸ್ಥೆ ಮಾಡಿಸಿದ್ರು. ಅಲ್ಲಿ ದೇವರೇ ಒಂಥರ ನೋಡಿ, ಈ ಕಡೆ ಹಂಗೆ ಮೂರ್ತಿಗಳಲ್ಲ, ಈ ರೀತಿ ದೇವರಲ್ಲಿ ನೋಡಿ. ರಾಜಸ್ಥಾನದಲ್ಲಿ ದೀದಿಯವರ ಒಂದು ಸ್ಮೃತಿ ಅಂತಾರೆ ಇದಕ್ಕೆ. ನಾವಿಲ್ಲಿ ಸಮಾಧಿ ಅಂತ ಕರಿತೀವಲ್ಲ, ಅಲ್ಲಿ ಸ್ಮೃತಿ ಅಂತಂತಾರೆ. ನೋಡಿಯಪ್ಪ, ಟಿಫನ್ ಬಂತು ನಮ್ಮದು. ಅವಲಕ್ಕಿ, ಮೊಸರು, ಪರೋಟ, ಚಪಾತಿ. ಒಂದಿನ ಇಡ್ಲಿ ಮಾಡಿದರು, ಒಂದಿನ ಪೂರಿ ಮಾಡಿದರು, ಒಂದಿನ ಬಜ್ಜಿ, ಇನ್ನೊಂದು ಸಬ್ಬಕ್ಕಿ ಉಪ್ಪಿಟ್ಟೇನ ಮಾಡಿದರು. ಇದು ಒಂದು ಅವ್ಯಕ್ತ ಲೋಕ ಅಂದ್ಕೊಂಡೇಳಿ ಇಲ್ಲಿ ಸಹ ಒಂದು ದೀದಿಯವರ ಒಂದು ಸ್ಮೃತಿ ಇದೆ. ಹಾಗೆ ನೋಡಿ, ದೊಡ್ಡ ಹಾಲಪ್ಪ ಇದು. ಅವರು ಕುತ್ಕೊಂಡು ಮಾಡ್ತಕ್ಕಂತಹ ಪ್ರವಚನನ ಬೆಳಗ್ಗೆ 4 ಗಂಟೆಯಿಂದನೇ ಶುರುವಾಗ್ತಿತ್ತು. ದೊಡ್ಡ ಹಾಲ್ ನೋಡಿ, ಎಲ್ಲ ತುಂಬ್ಕೊಂಡ್ಬಿಡ್ತಿತ್ತು. ಇಲ್ಲ ಸ್ವಲ್ಪ ಲೇಟ್ ಆದರೆ ಸಾಕು, ಚೇರೇ ಸಿಗ್ತಿರ್ಲಿಲ್ಲ ನಮಗೆ. ಅಷ್ಟೊಂದು ಜನ ಬರ್ತಾರಪ್ಪ. ಎಷ್ಟು ನಂಬಿಕೆ ನೋಡಿ ಬಾಬಾಂದು. ಬಾಬಾ ಇದ್ದರು ಅಂತಂದರೆ ನಮಗೊಂದು ಧೈರ್ಯ, ನಾವು ಒಂದು ಪಾಸಿಟಿವಿಟಿ ಬರುತ್ತೆ ಅಂತಂದರೆ ಒಂದು ಬಾಬಾನಿಂದ ಮಾತ್ರ ಸಾಧ್ಯ. ಈ ಥರ ಬ್ಯಾಡ್ಜ್ ಕೊಟ್ಟಿದ್ರು ನಮಗೆ, ಬ್ಯಾಡ್ಜ್ ಹಾಕ್ಕೊಂಡು ಓಡಾಡಬೇಕಾಗಿತ್ತು. ಬನ್ನಿ ಊಟ ಮಾಡೋಣ. ಪಲ್ಯ, ಚಪಾತಿ, ಅನ್ನ, ಸಾರು, ಪಾಯಸ. ಹಾಗೆ ನೋಡಿ ಮತ್ತೆ ಇದು ಬೆಂಡೆಕಾಯಿ ಪಲ್ಯ, ಸಾಲಡ್ಡು, ಚಪಾತಿ, ಮೊಸರು, ಮಜ್ಜಿಗೆ, ಏನು ಬೇಕಾದ ತಿನ್ನಿರಿ ನೀವು. ಆಲೂಗಡ್ಡೆ ಪಲ್ಯ, ಸಾಲಡ್ಡು. ಸಾಲಡ್ ಅಂದ್ರೆ ಡೈಲಿ ಇತ್ತು ನೋಡಿ. ಇದು 55 ಎಕರೆಯಲ್ಲಿ ಇರ್ತಕ್ಕಂತಹ ತೋಟ ಮತ್ತು ಸೋಲಾರ್.
ಈ ಸೋಲಾರ್ನಿಂದನೇ ಅವರಿಗೆ ಬೇಕಾದಂಥ ಅಡುಗೆ ಮಾಡಲಿಕ್ಕೆ ಕರೆಂಟು, ಹಾಗೆಯೇ ಎಲ್ರಿಗೂ ಬಿಸಿ ನೀರು, ಮತ್ತು ಎಲ್ರಿಗೂ ಫ್ಯಾನು, AC ಎಲ್ಲದನ್ನು ಸಹ ಸೋಲಾರ್ನೇ ಬಳಸ್ತಾ ಇದ್ದಾರೆ ಅವರು. ಯಾವುದೇ ರೀತಿಯ ಗ್ಯಾಸ್ ಆಗಲಿ ಕರೆಂಟ್ ಆಗಲಿ ಉಪಯೋಗಿಸ್ತಾ ಇಲ್ಲ. ಬರೀ ಸೋಲಾರ್ನಿಂದ ಅವ್ರ ಕೆಲಸನ ಅವರೇ ತಯಾರು ಮಾಡ್ಕೊಂಡಿದ್ದಾರೆ ನೋಡಿ. ನೋಡಿ, ಇದು ನಾವೆಲ್ಲ ಉಳ್ಕೊಂಡಿದ್ದಂತಹ ದೊಡ್ಡ ಹಾಲು, 8 ಮಂಚ ಇತ್ತಲ್ಲಿ. ಇದು ಮೇಲೆ ಪಾಂಡವನ ಅಂದ್ಕೊಂಡು ಹೇಳಿ ಬಾಬಾರವರು ಮೊದಲು ಶುರು ಮಾಡಿದ್ದಿಲ್ಲೇ ಅಂತೆ. ಪಾಂಡವನನ್ನ ನೋಡಿದ್ವಿ, ಹತ್ತಿದ್ವಿ, ಬಸ್ಸಲ್ಲೇ ಕರ್ಕೊಂಡು ಹೋಗಿದ್ರು ನಮಗೆ. ಸಹನಾ ಅಕ್ಕ ಅಂತಂದು ಹೇಳಿ ಅವ್ರನ್ನ ಎಷ್ಟು ನೆನೆಸಿದ್ರು ಸಾಲದು. ಸಹನಾ ಅಕ್ಕ, ರಂಜಿತ್ ಅಕ್ಕ, ಮಂಜು ಅಪ್ಪ ಎಷ್ಟೊಂದು ಸೇವೆ ಮಾಡಿದ್ರು ಅಂದ್ಕೊಂಡಿರಿ. ಕೃಷ್ಣ ಪರಮಾತ್ಮ ಕಿ ಜೈ. ನೋಡಿ ಕೃಷ್ಣ ಪರಮಾತ್ಮ ಬಂದ ನೋಡಿ, ಅದು ದುಂಡನ್ ಕಲ್ಲು ಮಾರ್ಬಲ್ಸ್ ಎಷ್ಟು ಚಂದ ಜೋಡಿಸಿದ್ದಾರೆ ಅಂದ್ಕೊಂಡು ಹೇಳಿ. ಆಮೇಲೆ ಸರಸ್ವತಿ ಅಕ್ಕ, ಇವರೆಲ್ಲರೂ ನಾನು ಕೈ ಹಿಡ್ಕೊಂಡು ಪಾಪ ನನ್ನ ಕಾಲು ನೋವು ಆಗ್ಬಿಟ್ಟಿತ್ತು, ಎಷ್ಟು ಚೆನ್ನಾಗಿ ಕೇರ್ ತೊಗೊಂಡ್ರು ಅಂತೀರಾ. ಇವ್ರು ನೋಡಿ ನಮ್ಮ ಜೊತೆಗೆ ಬೆಂಗಳೂರಿನವ್ರು, ಇವರು ನಮ್ಮ ಜೊತೆಗೆ ಬಂದಿದ್ದು. ಅವರೆಲ್ಲ ಮಂಗಳೂರು ಬೆಂಗಳೂರು ಮಿಕ್ಸೆಡ್ ಇತ್ತು ಅವ್ರದ್ದು ಎಲ್ಲ ರಿಲೇಷನ್ ಅವರು. ಹಾಗೆ ನಮಗೆ ಬಾಬಾರವರ ಶೋ ತೋರಿಸ್ತಾ ಇದ್ರು ಇಲ್ಲಿ. ಆಮೇಲೆ ಹಂಸಕ್ಕ ಅಂತಕ್ಕೂ ನನ್ನ ಜೊತೆನೇ ಇದ್ರು ಬಿಡಿ, ನನ್ನ ಜೊತೆಗೆ ಹೋಗೋದು ನನ್ನ ಜೊತೆನೇ ಬರೋದು, ತುಂಬಾ ಕೇರ್ ತೊಗೊಂಡ್ರು ಹಂಸ ಅವರು. ಆಮೇಲೆ ನೋಡಿ ಶೋ ಬಾಬಾರವರ ಜೀವನ ಚರಿತ್ರೆ ಶೋ ತೋರಿಸ್ತಾ ಇದ್ರು ನೋಡಿ. ಈ ರೀತಿ ದೇವರಲ್ಲಿ ಇಲ್ಲಿ ಅಲ್ಲಿದಂತರ ದೇವರು ಚಂದ ಅನಿಸ್ತಿತ್ತು ನೋಡಿ. ನೆಕ್ಸ್ಟ್ ನೋಡಿ ಬಾಬಾರವರು ಬಂದು ಉಳ್ಕೊಂಡು ಎಲ್ಲರ ಕುಶಲೋಪರಿ ಕೇಳ್ತಾ ಇದ್ರಂತೆ. ಈ ಏನದು ಬೆತ್ತ ಅಂತೀರಲ್ಲ ನೀವು, ಬೆತ್ತದ ಒಂದು ರೂಮ್ ಈ ನನಗೆ ಸರಿಯಾಗಿ ತಗೊಳಕ್ಕಾಗಲಿಲ್ಲ ಅಲ್ಲಿ ನೋಡಿ. ಇಲ್ಲಿ ವಾಸಿಸ್ತಾ ಇದ್ರಂತ ಅವ್ರು ಬಂದಾಗೆ. ಆಮೇಲೆ ಪೀಸ್ ಪಾರ್ಕಿಗೆ ಹೋಗಿದ್ರು. ನೆಕ್ಸ್ಟ್ ನೋಡಪ್ಪ ಅಡುಗೆ ಮನೆ, ದೊಡ್ಡ ಅಡುಗೆ ಮನೆ ಇದು. ಏನು ಹೇಳ್ತೀರಾ, ಇಂಡಿಯಾದಲ್ಲಿ ದೊಡ್ಡ ಅಡುಗೆ ಮನೆ ಅಂದರೆ ರಾಜಸ್ಥಾನದಲ್ಲಿ ಮಾತ್ರ ಸಿಗೋಕ್ಕೆ ಸಾಧ್ಯ ಬಿಡಿ. ಎಲ್ಲ ನೀಟಾಗಿತ್ತು. ಅವಾಗ ತೊಗೊಂಬಂದೆ ನಾ ಫೋಟೋಸ. ನೆಕ್ಸ್ಟ್ ಟೈಮ್ ಹೋದಾಗ ಅವ್ರು ಯಾವಾಗಿಂದ ತರಕಾರಿ ಯಾವ ರೀತಿ ತರ್ತಾರೆ, ಯಾವ ರೀತಿ ಅಡುಗೆ ಮಾಡ್ತಾರೆ ಅನ್ನೋದನ್ನು ಸಹ ನೋಡಿ. ಕುಂಬಳಕಾಯಿ, ಸೌತೆಕಾಯಿ, ಆಮೇಲೆ ನೀವೇನು ಹೇಳ್ತೀರ ಪರಂಗಿಕಾಯಿ, ದೊಡ್ಡ ದೊಡ್ಡ ನೋಡಿ ಡಿಶ್ ಅಂತೀರ ಏನಂತೀರ ಅವಕ್ಕೆ ಡಿಶ್ಶು. ಭಾಳ ಸಂತೋಷ ಆತಪ್ಪ ನನಗಂತೂ. ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ನೆಗೆಟಿವಿಟಿ ಎಲ್ಲ ಹೋಗಿ ಓನ್ಲಿ ಪಾಸಿಟಿವಿಟಿ. ನೋಡಿ ಮತ್ತೆ ಟ್ರೈನ ತೋರಿಸ್ತಾ ಇದ್ದೀನಿ ಅಂತ ತಪ್ಪು ತಿಳಿಬೇಡಿ. ಟ್ರೈನಲ್ಲಿ ಮತ್ತೆ ಸಾಯಂಕಾಲದ ಕ್ಲಾಸ್ ಇದು. ತುಂಬಾ ಇಂಟ್ರೆಸ್ಟ್ ಕೊಟ್ಟು ಕೇಳ್ತಾ ಇದ್ವಿ, ಯಾಕಂದರೆ ನಮ್ಮ ಮನಸ್ಸಿನಲ್ಲಿ ಕೆಟ್ಟ ಭಾವನೆನೇ ಇಲ್ದಂಗೆ ಒಂದು ಒಳ್ಳೆ ವಿಚಾರ ಬರ್ತಾ ಇತ್ತು ನೋಡಿ. ಮತ್ತೆ ನೋಡಿ ಮತ್ತೆ ಗುಜರಾತ್ ಬಂತು, ರೋಪ್ವೇದಲ್ಲಿ ಯಾವ ರೀತಿ ಹೋಗಿದ್ದು ಅಂತಂದೇಳಿ ತೋರಿಸ್ತಾ ಇದ್ವಿ ನಿಮಗೆ. ನೆಕ್ಸ್ಟ್ ಮತ್ತೆ ಹಾಲಿಗೆ ಬಂದೆ. ಅವತ್ತವರು ಬುಕ್ಕು ಮತ್ತು ಡೈರಿ ಕೊಡ್ತಾಯಿದ್ರು. ಎಷ್ಟೊಂದು ಲೈನ್ ಇದೆ ನೋಡಿ, ಲೈನಲ್ಲಿ ಹೋಗಿ ಇಸ್ಕೊಂಬಂದ್ವಿ. ನೆಕ್ಸ್ಟ್ ಇದು ನಮಗೆಲ್ರಿಗೂ ಹೋದ ಮರುದಿವಸ ಸ್ವಾಗತ ಮಾಡಿದ್ರು ನಮಗೆ. ಸ್ವಾಗತದ ಹಾಡು ಹಾಕಿದ್ರು ಅವರು. ಜೆಂಟ್ಸ್ 3 ಜನ ಏನ ಹಾಡು ಹೇಳಿದ್ರು ನಮಗೆ ಸ್ವಾಗತದ ಹಾಡನ್ನು. ಅದನ್ನು ನಾನಿಲ್ಲಿ ಮ್ಯೂಟ್ ಮಾಡಿದ್ದೀನಿ, ಯಾಕಂದರೆ ನನಗೆ ಕಾಪಿರೈಟ್ ಬರುತ್ತಿತ್ತು. ಅದು ಕಾಪಿರೈಟ್ ಬರೋದ್ರಿಂದ ನಾನು ಏನು ಮಾಡಿದೆ, ಮ್ಯೂಟ್ ಮಾಡಿದೆ ಅದನ್ನು. ನೋಡಿ, ಎಷ್ಟೊಂದು ಜನ ಸ್ವಾಗತ ಕೋರ್ತಾ ಇದ್ದಾರೆ, ಅವರು ಹಾಡು ಹೇಳ್ತಾ ಇದ್ದಾರೆ. ಅದನ್ನು ನಾನೀಗ ಅಕಸ್ಮಾತು ಶಾರ್ಟ್ ವಿಡಿಯೋದಲ್ಲಿ ಹಾಕೋಕೆ ಬಂದರೆ ಹಾಕ್ತೀನಿ ನೋಡಿ, ಅವ್ರು ಯಾವ ರೀತಿ ಹಾಡು ಹೇಳಿದ್ದಾರೆ ಅಂದ್ಕೊಂಡು ಹೇಳಿ. 4 ಗಂಟೆ ಅಂದರೆ 4 ಗಂಟೆಗೆ ಬಂದೆಲ್ಲ ಸೇರಿ ಬೇಡ್ತಿದ್ರಪ್ಪ. ಹಾಲು ಹಂಗೆ ತುಂಬ್ಕೊಂಡ್ಬಿಡೋದು. 4 ಗಂಟೆಯಿಂದಲೇ ಶುರು ಮುರಳಿ ಕೇಳಲಿಕ್ಕೆ ಬರ್ತಿದ್ರು. ನೋಡಿ, ಎಲ್ಲರೂ ಕ್ಲಬ್ಸ್ ಹಾಕ್ತಾ ಹಾಕ್ತಾ ಕೇಳ್ತಾ ಇದ್ದಾರೆ. ಸ್ವಲ್ಪ ಇಲ್ಲಿ ಮಿಸ್ಟೇಕ್ ಆಗಿದೆ, ಕೈ ಬಂದುಬಿಟ್ಟಿದೆ ನಂದು ವಿಡಿಯೋ ಮಾಡುವಾಗ, ತಪ್ಪು ತಿಳ್ಕೊಬೇಡಿ. ನೋಡಿ, ಇದು ಊಟದ ಹಾಲ್. ಈ ಥರದ ಮೂರೇನ ನಾಲ್ಕಿತ್ತು. ಯಾರು ಎಲ್ಲಿ ಬೇಕಾದರೂ ಬಡಿಸ್ಕೋಬೋದು, ಎಲ್ಲಿ ಬೇಕಾದರೂ ಅಲ್ಲಿ ಕೂತ್ಕೋಬೋದು. ಇವರು ನೋಡಿ ಅಕ್ಕ ತಂಗಿ, ಇವರು ಒಂದೇ ಫ್ಯಾಮಿಲಿಯಿಂದ ಅವ್ರೊಂದು 7-8 ಜನ ಬಂದಿದ್ರು ನೋಡಿ. ಎಲ್ಲರೂ ನಾವು ಬಡಿಸ್ಕೊಂಡು ಬಡಿಸ್ಕೊಂಡು ಬಂದು ಲೈನಿಗೆ ಒಂದೇ ಹತ್ರ ಕೂತ್ಕೊಂಡು ಊಟ ಮಾಡ್ತಿದ್ವಿ. ನಾನು ಯಾಕಪ್ಪ ಬಂದೆ ಇಲ್ಲಿ ನೋಡಿ. ಅಲ್ಲಿ ಮುರುಳಿ ಕ್ಲಾಸ್ ಮುಗೀತು 7, 7:30ಗೇನ. ಅಷ್ಟೊತ್ತಿಗೆ ಅಲ್ಲಿ ಬಿಸಿಲು ರೆಡಿ ಇತ್ತು. ಬಿಸಿಲು ಅಂದರೆ ಬಿಸಿಲು. ಬನ್ನಿಯಪ್ಪ, ನೋಡಿ ನಮ್ಮದು ಊಟದ ತಟ್ಟೆ ಯಾವ ರೀತಿ ಇದೆ ಅಂತಂದೇಳಿ. ಹಾಗೆ ಗ್ಲಾಸು, ಬೌಲು, ಸ್ಪೂನ್ಸು, ನಾವು ತಟ್ಟೆ, ಲೋಟ, ಬೌಲು, ಆಮೇಲೆ ಚಮಚ ಹಿಡ್ಕೊಂಡು ಲೈನಿಗೆ ನಿಂತ್ಕೊತಾ ಇದ್ವಿ. ಅವ್ರು ನೋಡಿ ಬಡಿಸ್ತಾ ಇದ್ದಾರೆ ಅಕ್ಕಂದರು. ಅಕ್ಕಂದ್ರಿಗೆ ಖುಷಿ ಆಯಿತು ನಾವು ವಿಡಿಯೋ ಮಾಡೋದು ನೋಡಿ, ತುಂಬ ಸಂತೋಷಪಟ್ಟರು. ಆಮೇಲೆ ಇನ್ನೊಂದು ನಾನು ವಿಡಿಯೋ ಮಾಡಲಿಲ್ಲ, ಪೇಷಂಟ್ಗೆ ಬೇರೆ ಅಡುಗೆ ಮಾಡಿದ್ರಪ್ಪ ಅವರು. ನೋಡಿ, ಈ ರೀತಿ ಲೈನಲ್ಲಿ ಹೋಗಿ ಅವ್ರು ಬಡಿಸ್ತಾರೆ, ನಾವು ಬಡಿಸ್ಕೊಂಬರ್ಬೇಕು. ಈ ರೀತಿ ಸೇವಾ ಮಾಡಲಿಕ್ಕೆ ಅಂತಲೇ ಹೋಗಿರ್ತಾರೆ ಅವರು, ಸೇವಾದಾರಿಗಳು ಅಂದ್ಕೊಂಡು ಹೇಳಿ. ನೋಡಿ, ಊಟ ಆದಮೇಲೆ ಒಂದು ದೊಡ್ಡ ಏನಂತೀರಪ್ಪ ಅದಕ್ಕೆ ಗೊತ್ತಿಲ್ಲ, ಅದರಲ್ಲೆಲ್ಲ ತಟ್ಟೆ ಇಟ್ಟು ಬರಬೇಕು. ಇದು ನಾವು ಉಳ್ಕೊಂಡಂಥ ರೂಮಿನ ಒಂದು ಹೊರಭಾಗ. ಮತ್ತೆ ಬನ್ನಿ ಬನ್ನಿ ನೋಡಿ, ಇಲ್ಲಿ ಹೋಗ್ತಾ ಇದೆ ರೋಪೇದಲ್ಲಿ ದೇವಸ್ಥಾನಕ್ಕೆ. ಆಮೇಲೆ ಒಂದಿನ ನೈಟು ಎಲ್ಲರನ್ನೂ ಕೂರಿಸಿ ನಮ್ಮ ಅಭಿಪ್ರಾಯ ಕೇಳಿದರು. ಮತ್ತು ನಾವು ಟ್ರೈನ್ ಹತ್ತಿದ್ದೀವಿ ಅಂತಲ್ಲ, ಟ್ರೈನಲ್ಲೇ ಕುಳಿತು ಕ್ಲಾಸ್ ಮಾಡ್ತಾ ಇರೋದು ನೋಡಿ. ಗಂಡು ಮಕ್ಕಳೆಲ್ಲ ಮೇಲೆ ಕೂತಿದ್ದಾರೆ ಪಾಪ, ಸೀಟ್ ಇಲ್ಲದಕ್ಕೆ. ಪಾಲಾಕ್ಷಣ್ಣ, ಶಿವಣ್ಣ ನೋಡಿ, ಎಲ್ಲ ಅಕ್ಕಂದರು ಅಣ್ಣಂದರು ಎಷ್ಟು ಇಂಟ್ರೆಸ್ಟ್ ಕೊಟ್ಟು ನೋಡ್ತಾ. Thank you very much.